ಇದು ರಾಜ್ಯ ರಾಜಕೀಯದ ಮಹಾಸ್ಫೋಟಕ ಸುದ್ದಿ. ನವೆಂಬರ್ ಕ್ರಾಂತಿನ ರಾಜಕೀಯ ಸುನಾಮಿನ. ರಾಜ್ಯ ಸರ್ಕಾರದಲ್ಲಿ ಏನ್ ನಡೀತಾ ಇದೆ ಗೊತ್ತಾ? ಗುಪ್ತಚರ ಇಲಾಖೆಯಿಂದ ಸಿದ್ದರಾಮಯ್ಯ ಸಿಕ್ಕಿರುವ ಅಚ್ಚರಿ ರಿಪೋರ್ಟ್ ಏನು ನೋಡ್ತಾ ಹೋಗೋಣ. ರಾಜ್ಯ ರಾಜಕೀಯದ ಮಹಾಸ್ಫೋಟಕ ಸುದ್ದಿ ಇದು. ರಾಜ್ಯ ಸರ್ಕಾರದಲ್ಲಿ ಏನ್ ನಡೀತಾ ಇದೆ ಸದ್ಯಕ್ಕೆ? ನವೆಂಬರ್ನಲ್ಲಿ ಕ್ರಾಂತಿ ಅಂತ ಇದ್ರಲ್ಲ, ಅದು ಬರೀ ಕಾಂಗ್ರೆಸ್ ಪಕ್ಷದಲ್ಲಿ ಆಗ್ತಿರುವ ಕ್ರಾಂತಿಯ ಅಥವಾ ರಾಜಕೀಯ ಸುನಾಮಿಯ? ಗುಪ್ತಚರ ಇಲಾಖೆಯಿಂದ ಸಿದ್ದರಾಮಯ್ಯ ಅವರ ಕೈಗೊಂದು ಅಚ್ಚರಿ ರಿಪೋರ್ಟ್ ಸಿಕ್ಕಿದೆಯಂತೆ. ಸರ್ಕಾರದಲ್ಲಿ ಆಗ್ತಾ ಇರುವ ಚರ್ಚೆಯ ಬಗ್ಗೆ ಮಾಹಿತಿ ಸಂಗ್ರಹ ಮಾಡಿರುವ ರಿಪೋರ್ಟ್ ಅದು. ಕೇಂದ್ರ ಸಚಿವರ ಮಾಹಿತಿ ಸಂಗ್ರಹದ ಬಗ್ಗೆ ಸಿಎಂಗೆ ಮಾಹಿತಿ ಇದೆ. ಸಾಕಷ್ಟು ಕುತೂಹಲ ಮೂಡಿಸ್ತದೆ ಗುಪ್ತಚರ ಇಲಾಖೆಯ ರಿಪೋರ್ಟ್. ಅಂದ್ರೆ ಕೇಂದ್ರದಲ್ಲಿ ಯಾರೇ ಇರೋದು ಗೊತ್ತಾಗಿದೆಯಲ್ಲ ನಿಮ್ಗೆ, ಅವರು ರಾಜ್ಯದಲ್ಲಿರೋ ಕಾಂಗ್ರೆಸ್ ನಾಯಕರ ಡೀಟೇಲ್ಸ್ ನ ಕಲೆಕ್ಟ್ ಮಾಡ್ಕೊಂಡಿದಾರಂತೆ. ಏನೇನ್ ಚರ್ಚೆ ಆಗ್ತಾ ಇದೆ, ಯಾರಿಗೆ ಅಸಮಾಧಾನ ಇದೆ, ಯಾರಿಗೆ ಬೇಗುದಿ ಇದೆ, ಯಾರಿಗೆ ಯಾವ್ದ್ರಲ್ಲಿ ನಿರಾಸೆ ಇದೆ, ಇದನ್ನ ಎನ್ಕ್ಯಾಶ್ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದ್ದಾರಂತೆ. ಹಾಗಾದ್ರೆ ಏನಾಗ್ಬೋದು? ರಾಜಕೀಯ ಸುನಾಮಿ ಏನಾದ್ರೂ ಆಗುತ್ತಾ? ರಾಜಕೀಯದಲ್ಲಿ ಯಾವಾಗ ಏನ್ ಬೇಕಾದ್ರೂ ಆಗ್ಬೋದು. ಇತ್ತೀಚಿನ ದಿನದ ನೆನಪಿಸ್ಕೊಳ್ಳೋದಾದ್ರೆ ಮುಂಬೈ ಫ್ಲೈಟ್ ಎತ್ಕೊಂಡು ಶಾಸಕರುಗಳು ಹೆಂಗ್ ಓಡೋಗಿದ್ರು ಅನ್ನೋದನ್ನ ಗಮನಿಸಿದ್ರಿ. ಅದಾಗ್ತಾ ಇದ್ದಂತೆ ಸರ್ಕಾರ ಹೆಂಗ್ ದಬಕ್ ಅಂತ ಬಿತ್ತು ಅಂತಲೂ ನೋಡಿದ್ರಿ. ಇದೇ ಕಾಂಗ್ರೆಸ್ ಇತ್ತು ಅವಾಗ. ಇದೇ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಮೈತ್ರಿ ನಡೆಸಿದ್ರು. ಅಂತಹ ಬೆಳವಣಿಗೆಗೆ ಏನಾದ್ರು ಪ್ರಯತ್ನ ಪಡ್ತಾ ಇದ್ದಾರಾ? ಆಗ ನಂಬರ್ಸ್ ವಿಪರೀತ ಕಡಿಮೆ ಇತ್ತು, ಬಟ್ ಬಟ್ ಈಗ ಮೆಜಾರಿಟಿ ಇದೆ. ಆ ಪ್ರಮಾಣದ ಶಾಸಕರುಗಳನ್ನ ಯಾಕೆ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದಾರೆ? ಏನಿರ್ಬೋದು ಇದರ ಹಿಂದಿನ ಸೀಕ್ರೆಟ್ ಏನು? ಏನ್ ಮಾಡಕ್ ಹೊರಟಿದ್ದಾರೆ? ಸುನಾಮಿ ಏನಾದ್ರೂ ಆಗುತ್ತಾ ರಾಜ್ಯದಲ್ಲಿ? ಹಾಗಾದ್ರೆ ಕುದುರೆ ವ್ಯಾಪಾರ ಏನಾದ್ರೂ ಆಗುತ್ತಾ? ಸದ್ದಿಲ್ಲದೆ ಕಾಂಗ್ರೆಸ್ ಶಾಸಕರಿಗೆ ಗಾಳ ಹಾಕ್ತಾ ಇದ್ದಾರಾ? ನವೆಂಬರ್ ಕ್ರಾಂತಿಗೂ ಮುನ್ನ ಕಾಂಗ್ರೆಸ್ ಶಾಸಕರನ್ನ ಆ ಒಬ್ಬ ನಾಯಕ ಟಚ್ ಮಾಡಿದಾರಂತೆ.
ಸೆಂಟ್ರಲ್ನ ಮಿನಿಸ್ಟರ್ ಒಬ್ರು ರಾಜ್ಯದ ಕಾಂಗ್ರೆಸ್ ಶಾಸಕರನ್ನ ಟಚ್ ಮಾಡುವ ಪ್ರಯತ್ನ ಮಾಡಿದ್ದಾರೆ. ಅಂದ್ರೆ ಖುದ್ದು ಕರೆ ಮಾಡಿ ದೀಪಾವಳಿಯ ವಿಶಸ್ನ ತಿಳಿಸಿದಾರಂತೆ. ಜೊತೆಗೆ ಸರ್ಕಾರದ ವೈಫಲ್ಯಗಳ ಕುರಿತು ಮಾತುಕತೆ ನಡೆಸಿದಾರಂತೆ. ವಿಶ್ ಮಾಡಿದ ತಕ್ಷಣ ಏನೋ ಆಗ್ಬಿಡುತ್ತಾ ಅಂದ್ರೆ ಅದೆಲ್ಲ ಇಲ್ಲಿ ಹೈಲೈಟ್ ಮಾಡ್ಬೇಕಾಗಿರೋದು. ಯಾವಾಗ್ಲೂ ಇಲ್ದೆಲ್ಲ ಇದ್ದವ್ರು ಈಗ ಯಾಕೆ ಕಾಲ್ ಮಾಡ್ತಾ ಇದ್ದಾರೆ, ಏನಂತ ಚರ್ಚೆ ಮಾಡಿದ್ದಾರೆ, ಏನೆಲ್ಲ ಪ್ರಸ್ತಾಪ ಆಗಿದೆ, ಶಾಸಕರುಗಳಿಗಿರೋ ಅಸಮಾಧಾನವನ್ನೇನಾದ್ರೂ ಕೇಳಿದಾರಾ, ಬಗೆಹರಿಸ್ಕೊಡ್ತೀವಿ ಅಂತ ಏನಾದ್ರೂ ಮಾತಾಡಿದಾರಾ, ಗಂಭೀರವಾಗಿ ತಗೊಂಡಿದಾರಂತೆ siddaramaiah ರಿಪೋರ್ಟ್ನ. ಯಾವ್ಯಾವ ಶಾಸಕರನ್ನ ಸಂಪರ್ಕ ಮಾಡಿದ್ದಾರೆ ಎನ್ನುವ ಮಾಹಿತಿಯನ್ನ siddaramaiah ಈಗ ಆ, ಸಂಗ್ರಹ ಮಾಡ್ತಾ ಇದ್ದಾರೆ. ಈ ವೇಳೆ ಅಸಮಾಧಾನಿತರ ಮೇಲೆ ಬಿಜೆಪಿ ಹೈಕಮಾಂಡ್ ಕಣ್ಣಿಟ್ಟಿದೆ. siddaramaiah ಅವರ ಕೈ ಸೇರಿದೆ ಈಗ ಗೌಪ್ಯ ಮಾಹಿತಿ. ಓಕೆ, ಆ ಮೈತ್ರಿ ಇದ್ದಾಗ ಜೆಡಿಎಸ್ ಮತ್ತು ಕಾಂಗ್ರೆಸ್ ಮೈತ್ರಿ ಸರ್ಕಾರ ಬಂದಾಗ ಆದಂತಹ ಬೆಳವಣಿಗೆಯನ್ನ ಸದ್ಯಕ್ಕೆ ಏನಾದ್ರೂ ನಾವು ಗಮನಿಸಬಹುದಾ? ಅಂತ ಬೆಳವಣಿಗೆ ಆಗೋ ಸಾಧ್ಯತೆ ಇದೆಯಾ? ಬಹುತೇಕ ಡೌಟ್. ಈಗ ಅಂತಹ ಕೆಲಸಕ್ಕೆ ಏನಾದ್ರೂ ಕೈ ಹಾಕಿದ್ರೆ ಆ ವಿಪರೀತ ತಲೆ ಓಡಿಸ್ಬೇಕಾಗತ್ತೆ. ಯಾಕಂದ್ರೆ ಈಗೇನ್ ಮೈತ್ರಿ ಇಲ್ಲ, ಆ ಕಡೆಯಿಂದ ಒಂದ್ ನಾಲ್ಕು, ಈ ಕಡೆಯಿಂದ ಒಂದೆರಡು ತಗೊಂಡ್ರೆ ಶಾಸಕರುಗಳನ್ನ ಬಿದೋಗ್ಬಿಡುತ್ತೆ ಸರ್ಕಾರ. ನಂಗೇನಿಲ್ಲ, ತೀರಾ ಮೆಜಾರಿಟಿಲಿ ಬಂದಿದ್ದಾರೆ, ಮೆಜಾರಿಟಿಯಲ್ಲಿದ್ದಾರೆ. ಹಂಗಿದ್ದೂ ಕೂಡ ಈ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ ಅಂದ್ರೆ ಏನಿರ್ಬೋದು ಇದರ ಹಿನ್ನೆಲೆ, ಏನ್ ಚರ್ಚೆ ಆಗ್ತಾ ಇರ್ಬೋದು, ಆ ಮಾಸ್ಟರ್ ಪ್ಲಾನ್ ಏನಿರ್ಬೋದು, ಯಾವ ತಂತ್ರಗಾರಿಕೆಯನ್ನು ಅನುಸರಿಸ್ತಾ ಇದ್ದಾರೆ siddaramaiah? ಈಗ ಇದ್ದಕ್ಕಿದ್ದಂತೆ ಯಾರ್ಯಾರನ್ನ ಅವರು ಕಾಂಟ್ಯಾಕ್ಟ್ ಮಾಡಿದ್ದಾರೆ, ಅವ್ರಗಳ ಲೆಕ್ಕವನ್ನ ಅಥವಾ ಅವ್ರ ಲಿಸ್ಟ್ ಕೈ ಹಾಕ್ತಾ ಇದ್ದಾರಂತೆ, ಗಮನಿಸ್ತಾ ಇದ್ದಾರೆ. ಅವ್ರ ಲಿಸ್ಟ್ ಏನಿದೆ ಅಂತ ಪ್ರಯತ್ನ ಪಡ್ತಾ ಇದ್ದಾರೆ ತೆಗಿಯಕ್ಕೆ. ಓಕೆ, ಸೊ ಕಾಂಗ್ರೆಸ್ ಈಗ ಏನ್ ಬಿಜೆಪಿ ಸೆಂಟ್ರಲ್ ನಲ್ಲಿ ಅಧಿಕಾರ ಮಾಡ್ತಾ ಇದೆ, ಅವ್ರು ಸುಮ್ಮನೆ ಕೂತಿಲ್ಲ.
ಸುಮ್ಮನೆ ಕೂತಿಲ್ಲ. ರಾಜ್ಯದಲ್ಲಿರುವಂತಹ ಕಾಂಗ್ರೆಸ್ನ ಅಥವಾ ಸರ್ಕಾರವನ್ನ ಅಲ್ಲಾಡ್ಸೋಕೆ ಪ್ರಯತ್ನಗಳಾಗ್ತಾ ಇದೆ, ಸರ್ವ ಪ್ರಯತ್ನಗಳು. ಒಂದ್ ಕಡೆ ರಾಜ್ಯದಲ್ಲಿ ನವೆಂಬರ್ನಲ್ಲಿ ಕ್ರಾಂತಿ ಆಗತ್ತೆ, siddaramaiah ಚೇಂಜ್ ಆಗ್ತಾರೆ, ಸಿಎಂ ಕುರ್ಚಿ ಬದಲಾವಣೆ ಆಗುತ್ತೆ, ಈ ಒಂದು ಗೋಜಲುಗಳೇ ಇರುವಾಗ ಇದನ್ನ ಎನ್ಕ್ಯಾಶ್ ಮಾಡ್ಕೊಳಕ್ ಪ್ರಯತ್ನ ಪಡ್ತಾ ಇದ್ದಾರಾ? ಇನ್ನು ಕ್ಯಾಬಿನೆಟ್ ರೀಶಫಲ್ ಆಗಿಲ್ಲ, ಆಗ್ಬೇಕಿತ್ತು, ಎಲ್ಲ ಹೊಂದ್ಕೊಂಡಂಗಾಗಿದ್ರೆ ಇಷ್ಟೊತ್ತಿಗೆ ಆಗ್ಬೇಕಾಗಿತ್ತು. ಸೊ ಅಸಮಾಧಾನಿತರನ್ನ ಟಚ್ ಮಾಡುವ ಪ್ರಯತ್ನ ಏನಾದ್ರೂ ಆಗಿದ್ಯಾ? ಮತ್ತು ಯಾರವರು ಯಾರವರು ನಮ್ಮ ರಾಜ್ಯದವರೇನಾ? ಯಾರ್ಯಾರನ್ನೆಲ್ಲ ಮೀಟ್ ಮಾಡಿದ್ದಾರೆ? ದೀಪಾವಳಿ ವಿಶೇಷ ತಿಳಿಸಿದಾರಂತೆ. ಅಂದ್ರೆ ದೀಪಾವಳಿ ಹಬ್ಬದ ಶುಭಾಶಯಗಳು ಕಣ್ರಿ ಅಂತ ಫೋನ್ ಮಾಡಿ ತಿಂಡಿ ಆಯ್ತೇನ್ರಿ, ಊಟ ಆಯ್ತೇನ್ರಿ ಅಂತ ಕೇಳಿರಲ್ಲ. ದೀಪಾವಳಿ ಹಬ್ಬ ಒಂದು ನೆಪ, ಅದರ ಜೊತೆ ಆಗಿರುವ ಚರ್ಚೆ ಏನು ಅನ್ನೋದೇ ಮ್ಯಾಟರ್. ಎಷ್ಟ್ ಜನಕ್ ಮಾಡಿದ್ದಾರೆ ಅಂಡ್ ಈ ಕಡೆಯಿಂದ ಏನು ಉತ್ತರ ಸಿಕ್ಕಿದೆ, ರೆಸ್ಪಾಂಡ್ ಏನಾಯ್ತು, ಹೇಗಾಯ್ತು? ಅಗೇನ್ ಮೈತ್ರಿ ಸರ್ಕಾರದಲ್ಲಾಗಿತ್ತಲ್ಲ ಅಂತಹ ಮೇಜರ್ ಡೆವಲಪ್ಮೆಂಟ್ ಏನಾದ್ರೂ ಆಗುತ್ತಾ? ಬಹಳ ಕುತೂಹಲ ಮೂಡಿಸ್ತಾ ಇದೆ, ಬಹಳ ಕುತೂಹಲ ಮೂಡಿಸ್ತಾ ಇದೆ. ಒಂದ್ ಕಡೆ ರಾಜ್ಯದಲ್ಲಿ ನವೆಂಬರ್ನಲ್ಲಿ ಏನಾದ್ರೂ ಒಂದು ದೊಡ್ಡ ಚೇಂಜಸ್ ಆಗ್ಬೋದು ರಾಜ್ಯ ಸರ್ಕಾರ ಅಥವಾ ಕಾಂಗ್ರೆಸ್ನಲ್ಲಿ ಅಂತ ನಿರೀಕ್ಷೆ ಇತ್ತು, ಚರ್ಚೆಗಳಾಗ್ತಾ ಇದೆ, ಗದ್ದಲಗಳಾಗ್ತಾ ಇದೆ. ಒಬ್ಬೊಬ್ಬ ಲೀಡರ್ ಒಂದೊಂದು ರೀತಿ ಸ್ಟೇಟ್ಮೆಂಟ್ ಅನ್ನ ಬೆಳಗ್ಗೆ ಒಬ್ರು, ಸಂಜೆ ಇನ್ನೊಬ್ರು ಇನ್ನೊಂದು ರೀತಿಯಾಗಿ ಕೊಡ್ತಾ ಇದ್ದಾರೆ. ಇದರ ನಡುವೆ ಸದ್ದಿಲ್ಲದೆ ಕಾಂಗ್ರೆಸ್ ಎಂ ಎಲ್ ಎಗಳನ್ನ ಕಲೆಕ್ಟ್ ಮಾಡೋಕೆ ಅಥವಾ ಅವ್ರನ್ನ ಸಂಪರ್ಕ ಮಾಡುವ ಪ್ರಯತ್ನ ಕೇಂದ್ರದಿಂದ ಆಗಿದೆಯಂತೆ. ಕೇಂದ್ರದ ಸಚಿವರೊಬ್ಬರು ದೀಪಾವಳಿ ಹಬ್ಬವನ್ನ ನೆಪವಾಗಿಟ್ಕೊಂಡು ವಿಶೇಷ ತಿಳಿಸೋದರ ಮುಖಾಂತರ ಅವರ ಇಂಗಿತ ಏನು, ಅವರ ಆಸೆ ಏನು, ಅವರ ಅಸಮಾಧಾನ ಏನು, ಪಕ್ಷದಲ್ಲಿ ಅವರಿಗೆ ಆ ಮನ್ನಣೆ ಎಷ್ಟು ಮಟ್ಟಿಗೆ ಇದೆ ಅಥವಾ ಅಥವಾ ಇಲ್ಲ, ಅವ್ರಿಗಿರೋ ಅಸಮಾಧಾನ ಏನು, ಬೇಗುದಿ ಏನು, ಇದನ್ನೆಲ್ಲ ನಾವು ಎನ್ಕ್ಯಾಶ್ ಮಾಡ್ಕೊಳ್ಳೋಣ, ನಮ್ಮಲ್ಲಿ ಬನ್ನಿ, ನಾವು ನೋಡ್ಕೊಳ್ತೀವಿ, ಬರ್ತೀರಾ, ಫ್ಲೈಟ್ ಟಿಕೆಟ್ ಬುಕ್ ಮಾಡೋದಾ, ಇಂಥದ್ದೇನಾದ್ರೂ ಚರ್ಚೆ ಆಗಿದ್ಯಾ? siddaramaiah ವಿಚಾರ ಸಿಗ್ತಾ ಗೊತ್ತಾಗ್ತಾ ಇದ್ದಂತೆ ಅಲರ್ಟ್ ಆಗಿದಾರಂತೆ. ಒಂದು ಗುಪ್ತಚರ ಇಲಾಖೆಯಿಂದ ರಿಪೋರ್ಟ್ ಸಿಕ್ಕಿದೆ, ಹಿಂಗಿಂಗೆ ನಿಮ್ಮ ಶಾಸಕರುಗಳನ್ನ ಶಾಸಕರಿಗೆ ಮೀನಿಗೆ ಗಾಳ ಹಾಕೋ ರೀತಿಯಲ್ಲಿ ಹಾಕ್ತಾ ಇದ್ದಾರೆ ಅಂತ. ಈಗ siddaramaiah ಅವ್ರಿಗೆ ಟಾಸ್ಕ್ ಏನಪ್ಪಾ ಅಂದ್ರೆ ಯಾರ್ಯಾರಿಗೆ ಕಾಲ್ ಮಾಡುವ ಪ್ರಯ ಅಂದ್ರೆ ಕರೆಕ್ಟ್ ಆಗೋ ಪ್ರಯತ್ನಗಳಾಗಿದೆ ಅಂತ. ಮೋರ್ ಡೀಟೇಲ್ಸ್ ನನ್ನ ಕಲೀಗ ದುರ್ಗೇಶ್ ನೀಡ್ತಾರೆ. ದುರ್ಗೇಶ್, ರಾಜಕೀಯದಲ್ಲಿ ಯಾವಾಗ ಏನಾಗುತ್ತೆ ಅಂತ ನಿರೀಕ್ಷೆ ಮಾಡಕ್ಕೆ ಸಾಧ್ಯ ಇಲ್ಲ. ಆ ಮತ್ತೇನಾದ್ರೂ ಕುದುರೆ ವ್ಯಾಪಾರ ರಾಜ್ಯ ಕಾಂಗ್ರೆಸ್ನಲ್ಲಿ ಆಗ್ಬೋದಾ? ಮೈತ್ರಿ ಇತ್ತಲ್ಲ ಜೆ ಡಿ ಎಸ್ ಮತ್ತು ಕಾಂಗ್ರೆಸ್, ಆ ಬೆಳವಣಿಗೆಯನ್ನ ಈ ಸಲ ಏನಾದ್ರೂ ನಿರೀಕ್ಷೆ ಮಾಡ್ಬೋದಾ?
ಎಸ್ ವಿದ್ಯಾ, ರಾಜಕಾರಣದಲ್ಲಿ ಹಾಕಿರುವಂತಹ ನವೆಂಬರ್ ಕ್ರಾಂತಿಯ ಸದ್ದು ದಿನದಿಂದ ದಿನಕ್ಕೆ ಜೋರಾಗಿ ಕೇಳ್ತಾ ಇದೆ. ಅದರ ಜೊತೆಗೆ ಸಾಕಷ್ಟು ತಿರುವುಗಳನ್ನ ಪಡೆದುಕೊಳ್ತಾ ಇರುವಂತದ್ದು. D C M D K Shivakumar C M ಆಗ್ಲೇಬೇಕನ್ನುವಂತ ಕನಸನ್ನ ಕಂಡು ಹೈಕಮಾಂಡ್ ನಾಯಕರ ಕದವನ್ನ ತಟ್ತಿದ್ದಾರೆ. ಆದ್ರೆ D C M D K Shivakumar ಅವರಿಗೆ ಇಲ್ಲಿವರೆಗೂ ಕೂಡ ಗ್ರೀನ್ ಸಿಗ್ನಲ್ ಸಿಕ್ಕಿಲ್ಲ ಅನ್ನುವಂತ ಮಾಹಿತಿಗಳು ಒಂದ್ ಕಡೆ ಆದ್ರೆ, ನವೆಂಬರ್ ಇಪ್ಪತ್ತೊಂದು ಇಲ್ಲ ಇಪ್ಪತ್ತಾರಕ್ಕೆ ಪದಗ್ರಹಣ ಕಾರ್ಯಕ್ರಮ ಆಗತ್ತಿರುವಂತಹ ಒಂದು ಮಾಹಿತಿ ಈಗ ಚರ್ಚೆಗೆ ಗ್ರಾಸವಾಗಿರುವಂತದ್ದು. ಪ್ರಮುಖವಾಗಿ ಪ್ರಾದೇಶಿಕ ಪತ್ರಿಕೆ ಒಂದು ಈ ಒಂದು ಸುದ್ದಿಯನ್ನ ಬರೆದಿರೋದ್ರಿಂದ ಸಿಎಂ siddaramaiah ಅವರು ಕೂಡ ಈ ಬಗ್ಗೆ ಅಸಮಾಧಾನ, ಆಕ್ರೋಶ ಹೊರಹಾಕಿ ಗರಂ ಆಗಿರುವಂತದ್ದು. ಯಾಕಂದ್ರೆ D C M D K Shivakumar C M Siddaramaiah ನಡುವೆ ಪವರ್ ಶೇರಿಂಗ್ ಒಪ್ಪಂದ ಆಗಿದೆಯಾ ಇಲ್ಲ ಅನ್ನುವಂಥದ್ದೇ ಇನ್ನೂ ಕ್ಲಾರಿಟಿ ಬೆಳವಣಿಗೆಗಳ ಚರ್ಚೆಗಳಾಗ್ತಿರುವಂತದ್ದು.
ಓಕೆ, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. Thank you thank you Durgesh ಡೀಟೇಲ್ಸ್ಗೆ. So ಏನಾದ್ರೂ ಒಂದು ಮೇಜರ್ ಡೆವಲಪ್ಮೆಂಟ್ ಆಗುತ್ತಾ ಅಂದ್ರೆ ಹೌದು ಅನ್ನುವ ಸೂಚನೆಗಳು ಸಿಗ್ತಾ ಇದೆ. ಸೊ ಕಾಂಗ್ರೆಸ್ನಲ್ಲಿರೋರೇ ಹೇಳ್ದಂಗೆ ನವೆಂಬರ್ನಲ್ಲಿ ಏನೋ ಆಗುತ್ತೆ. ಏನಾಗುತ್ತೆ? ಬರೀ ಕಾಂಗ್ರೆಸ್ಗೆ ಮಾತ್ರ ಸೀಮಿತ ಆಗಿರುತ್ತಾ ಅದು, ಅಥವಾ ಬಿಜೆಪಿಯ ಹಸ್ತಕ್ಷೇಪ ಇರುತ್ತಾ ಸೆಂಟ್ರಲ್ನಿಂದ ಗೊತ್ತಾಗ್ತಾ ಇಲ್ಲ.